ಬಜೆಟ್ ಅಂದ ಸಂದರ್ಭದಲ್ಲಿ ಇರುವಂಥ 2 ವರ್ಷ 3 ವರ್ಷ ಅಲ್ಲ, ದೂರದೃಷ್ಟಿ ಇರಬೇಕು ಅನ್ನೋದು ಬಹಳ ಮುಖ್ಯ. ಯಾಕಂತ ಹೇಳಿದ್ರೆ ಫೌಂಡೇಶನ್ ಎಷ್ಟು ಚೆನ್ನಾಗಿರುತ್ತೆ ಅಷ್ಟು ದೊಡ್ಡ ಮಟ್ಟದಲ್ಲಿ ದೇಶ ಅನ್ನೋದು ಅಭಿವೃದ್ಧಿ ಆಗುತ್ತೆ. ಸರ್, ಈಗ ನೀವು AI ಬಗ್ಗೆ ಮಾತಾಡ್ತಾ ಇದ್ರಿ, MSME ಬಗ್ಗೆ ಮಾತಾಡ್ತಾ ಇದ್ರಿ.
MSME ಅವರಿಗೆ 5 ಕೋಟಿಯಿಂದ 10 ಕೋಟಿ ರೂಪಾಯಿ ಸಾಲ ಕೊಡೋದಕ್ಕೆ ಅವಧಾನ ಮಾಡಿದ್ದಾರೆ, ಅವಕಾಶ ಮಾಡಿಕೊಟ್ಟಿದ್ದಾರೆ. ಒಬ್ಬರು 5 ಕೋಟಿ ರೂಪಾಯಿ ತಗೋ ಸಮಯದಲ್ಲಿ ಈಗ 10 ಕೋಟಿ ರೂಪಾಯಿ ತಗೋಬಹುದು ಅಂತಿದ್ದಾರೆ. That's a very big thing. ಒಬ್ಬ MSME ಕೈಯಲ್ಲಿ ಶಾರ್ಟ್ ಟರ್ಮ್ ಲೋನ್ಗೆ 5 ಕೋಟಿ ರೂಪಾಯಿ ಬೇಕು ಅಂದರೆ ಅವ್ರ ಬಿಸ್ನೆಸ್ಸನ್ನು ಆಲ್ಮೋಸ್ಟ್ 50% ಫರ್ದರ್ ಎಕ್ಸ್ಪ್ಯಾಂಡ್ ಮಾಡ್ಬೋದು. Further scheme for SC ST ಅವರಿಗೆ ಒಂದು ಸ್ಮಾಲ್ ಯೋಜನೆಗಳಿಗೆ 5 ಲಕ್ಷ ರೂಪಾಯಿವರೆಗೂ ಅವರು SC ST ಮತ್ತು ಕೊಡಬಹುದು ಅಂತ ಒಂದು ಹೇಳಿದ್ದಾರೆ.
ಹೌದು.
ಮತ್ತು ಟರ್ಮ್ ಲೋನ್ವರೆಗೂ 2 ಕೋಟಿ ರೂಪಾಯಿವರೆಗೂ ಟರ್ಮ್ ಲೋನನ್ನು ಕೊಡಬಹುದು ಅಂತ ಹೇಳಿದ್ದಾರೆ. ಟರ್ಮ್ ಅಂದರೆ ಸ್ಪೆಸಿಫಿಕ್ ಟರ್ಮ್, 2 ಲಕ್ಷ ಯಾವುದೋ ಒಂದು ಪ್ರಾಬ್ಲಮ್ ಇರೋದಕ್ಕೆ ಅಂತ 2 ಲಕ್ಷದವರೆಗೂ ನೀವು ತಗೋಬಹುದು ಅನ್ನೋ ಒಂದು ಫೆಸಿಲಿಟಿ ಕೊಟ್ಟಿದ್ದಾರೆ.
ಹಾಂ,
ಮೈಕ್ರೋ ಫೈನಾನ್ಸ್ ಅವರಿಗೆ, ಮೈಕ್ರೋ ಫೈನಾನ್ಸ್ ಯಾರ್ಯಾರು ನಡೀತಾ ಇದ್ದಾರೆ, 10 ಲಕ್ಷ ಯಾರು ಇಂಡೆಕ್ಸ್ಡ್ ಆಗಿದ್ದಾರೆ ಮೈಕ್ರೋ ಫೈನಾನ್ಸ್, 10 ಲಕ್ಷ ಜನಗಳಿಗೆ ಮೈಕ್ರೋ ಫೈನಾನ್ಸ್ಗಳಿಂದ ಕಾರ್ಡ್ ಕೊಟ್ಟು ಸಹಾಯ ಮಾಡ್ತೀವಿ, ಐಡೆಂಟಿಫಿಕೇಷನ್ ಕೊಡ್ತೀವಿ ಅನ್ನೋ ಒಂದು ಪ್ರಾಸೆಸ್ ಬಂದಿದೆ.
ಸಾಲ ಕೊಡುವವರಿಗೆ.
ಫುಡ್ ಪ್ರಾಸೆಸಿಂಗ್ ಇಂಡಸ್ಟ್ರಿ, ಇದೊಂದು ಸ್ವಲ್ಪ ಪಾಲಿಟಿಕ್ಸ್ ಅಂತ ಬಂದರೂ ಕೂಡ ಯಾವುದೋ ಒಂದು ಭಾಗದ ನಮ್ಮ ದೇಶದಲ್ಲೇ ಬೆಳೀತಿದೆ ಅಷ್ಟೇ ಅನ್ಕೋಬೇಕು. ಆದರೆ ಏನಂದರೆ ಏನಪ್ಪ, ಲೆದರ್ ಇಂಡಸ್ಟ್ರಿಗಳಿಗೆ ಯಾವ್ಯಾವುದು ಎಕ್ಸ್ಪೋರ್ಟ್ಗೆ ಸಪೋರ್ಟ್, ನಾವು ಲೆದರನ್ನು India is one of the largest export supply ಮಾಡ್ತೀವಿ. ಲೆದರು ಮತ್ತು ಆರ್ಟಿಫಿಷಿಯಲ್ ಪ್ರಾಡಕ್ಟ್ಗಳಿಗೆ ನಮ್ಮ ಟ್ಯಾಕ್ಸ್ ಥರ ಕಮ್ಮಿ ಮಾಡಿದ್ದಾರೆ. ಪ್ರಾಸೆಸ್ ಇಂಡಸ್ಟ್ರಿ, ಫುಡ್ ಪ್ರಾಸೆಸಿಂಗ್, ನಾನು ಬೆಳಗ್ಗೆ ಹೇಳ್ತಾ ಇದ್ದೆ ಮೇಡಮ್ ಹತ್ರ, ಫುಡ್ ಪ್ರಾಸೆಸಿಂಗ್ ಇಂಡಸ್ಟ್ರಿನ ಬಿಹಾರಲ್ಲಿ ಕೊಟ್ಟಿದ್ದಾರೆ, ಮತ್ತು ಮಖಾನ ಇಂಡಸ್ಟ್ರಿ ಕೊಟ್ಟಿದ್ದಾರೆ. ಯಾರು ತುಂಬ ಜನಕ್ಕೆ ಕೇಳ್ಬೋದು, ಏನು ಒಂದು ಸ್ಪೀಚಲ್ಲಿ ಕೊಡುವಷ್ಟು ಮಖಾನ ಏನದು ದೊಡ್ಡದು ಅಂತ. ಸರ್, ಮಖಾನ ಅನ್ನೋದು ಒಂದು ಎಲೆ ಮತ್ತು ತಾವರೆ ಎಲೆ ಅಲ್ಲ, ಬೇರೆ ಥರದ್ದು. ತಾವರೆ ಎಲೆ ಅಂತಾರೆ, ಆದರೆ ತಾವರೆ ಅಲ್ಲ ಅದು.
ಹಾಂ,
ಅದರಿಂದ ಬರೋ ಒಂದು ಬೀಜ.
ಬೀಜ.
ಆ ಬೀಜನ ಇದು ಮಾಡಿದಾಗ ಮಖಾನ ಅಂತ ಬರುತ್ತೆ. ಇದು ಕೇವಲ 50 ರೂಪಾಯಿ 60 ರೂಪಾಯಿ ಕೆಜಿಗೆ ಸಿಕ್ತಿತ್ತು ಮೊದಲು ಇಂಡಿಯಾನಲ್ಲಿ.
ಹೌದು.
ಯಾರು ಅದನ್ನು ಕೇಳೋರೇ ಗತಿ ಇರಲಿಲ್ಲ, ನಾವು ಇಷ್ಟಿಷ್ಟು ತಿಂತಿದ್ವಿ. ಈಗ ಈ ಮಖಾನ 1600 1400 ರೂಪಾಯಿ ಒಂದು ಕೆಜಿಗೆ ಬಂದು ನಿಂತಿದೆ. Do you see the opportunity in that business?
ಗಾಡ್.
ಯಾತಕ್ಕೆ ಅಂದರೆ ಅದರಲ್ಲಿ ಹೈ ಪ್ರೋಟೀನ್ ಅಂಶ ಇದೆ, ಅದನ್ನು ಫಾರಿನರ್ಸ್ ಸಿಕ್ಕಾಪಟ್ಟೆ ಡಿಮಾಂಡ್ ಇದೆ, ಎಕ್ಸ್ಪೋರ್ಟಿಗೆ ಮಾಡಬೇಕು ಅಂತ ಹೇಳಿ ಅದಕ್ಕೊಂದು ಬೋರ್ಡ್ ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ. So that there is standardisation process, ಕಳಿಸೋದಕ್ಕೆ help ಆಗಲಿ ಅನ್ನೋದಕ್ಕೆ. ಇದು MSMEಯ ಫೆಸಿಲಿಟಿ ಆಯಿತು.
ಸರ್, ನನಗೆ ಪೋಸ್ಟ್ ಆಫೀಸ್ ಬಗ್ಗೆ ಬಹಳ ಕುತೂಹಲ ಆಯಿತು.
ಹಾಂ, ನೋಡಿ, ಇವತ್ತು ಎಲ್ಲ ಕಂಪನಿಗಳು ಎಂಥ ಥರದ್ದು ಅಂದರೆ 20% ಆಫ್ the ದೇಶ 80% ಆಫ್ the ಆದಾಯ ಇಟ್ಕೊಂಡು ಕೂತಿದೆ.
ಓಕೆ,
ಇಡೀ ಇಂಡಿಯಾನ ತಗೊಂಡ್ರೆ 20% of the city holds 80% of the wealth and 80% of the people holds only 20% of the.
exactly exactly, I got.
ಇದರಲ್ಲಿ ಏನಾಗಿದೆ ಅಂದರೆ ಈ ವೆಲ್ತ್ ಡಿಸ್ಟ್ರಿಬ್ಯೂಷನ್ನು ಮತ್ತು ಈ ಕೈಗಾರಿಕೆಗಳು ಬೆಂಗಳೂರು, ಹೈದರಾಬಾದ್, ಪೂನಾ ಇಲ್ಲಿಂದ ಒಂದು 100 ಕಿಲೋಮೀಟರ್ ದೂರದಲ್ಲಿರೋರು ಮಾತ್ರ ಇದನ್ನೆಲ್ಲ ಬೆನಿಫಿಟ್ ಮಾಡ್ಕೊಳ್ತಿದ್ದಾರೆ.
ಟ್ರೂ. ಹ್ಞೂ
ಅದಕ್ಕೆ ಎಲ್ಲ ಕೈಗಾರಿಕೆಗಳು ಒಂದು ಕಡೆ ಕ್ಲಸ್ಟರ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಆದರೆ ಹಳ್ಳಿಗಾಡಿನ ಕಡೆ people who do fine art, ನಕಾಶಿ work ಮಾಡೋದು, ಕೈ ಕೆಲಸಗಳು ಮಾಡೋದು, ಇಂಥದಕ್ಕೆ ಮೇನ್ ಫ್ರೇಮ್ ಬಿಸ್ನೆಸ್ಸಿಗೆ ಬರೋದಕ್ಕೆ ಅವಕಾಶಗಳಿಲ್ಲ.
ಹ್ಞೂ ಹ್ಞೂ
ನಮ್ಮ ತುಂಬ ಜನಕ್ಕೆ ಗೊತ್ತೋ ಇಲ್ವೋ, ಇಡೀ ಪ್ರಪಂಚದಲ್ಲೇ highest amount of post office ಮತ್ತು ಮೈಕ್ರೋ ಲೆವೆಲ್ ಕನೆಕ್ಷನ್ ಆಗಿರೋದು ಇಂಡಿಯಾಲ್ ಮಾತ್ರ.
ಹಾಂ,
ಪೋಸ್ಟ್ ಆಫೀಸ್ ಮೂಲಕ ನಮ್ಮಲ್ಲಿ 2,20,000, 2,10,000 ಲಕ್ಷ, 2,10,000 ಪೋಸ್ಟ್ ಆಫೀಸ್ಗಳಿದೆ. ಇದು ಹಳ್ಳಿ ಹಳ್ಳಿಗಾಡಿನಲ್ಲೂ ಸೇರಿಕೊಂಡಿದೆ.
ಹೌದು.
ಇವಾಗ ಇದರಿಂದ ಏನು ಮಾಡ್ತಾ ಇದ್ದಾರೆ ಅಂದರೆ, ಅಲ್ಲಿರೋ ಕೊರಿಯರ್ ಸರ್ವೀಸಸ್, ಅಲ್ಲಿರೋ ಪ್ರಾಡಕ್ಟ್ ಆ್ಯಂಡ್ ಸರ್ವೀಸಸ್ ಏನಾದ್ರು ಸಪ್ಲೈ ಮಾಡಬೇಕು ಅಂದರೆ ಇನ್ಮೇಲಿಂದ post office becomes a center for supplying it. Maybe ಒಂದು ಸ್ವಲ್ಪ ಕಾಸ್ಟ್ ಅಮೆಝಾನ್ಗಿಂತ ಕಾಸ್ಟ್ಲಿ ಇರ್ಬೋದು, but they are giving you that micro display of it.
ಹಾಂ,
That's a very very good move, very good move.
amazing sir ಇದು.
ಯಾಕೆಂದರೆ ನಮ್ಮಲ್ಲಿ ಒಂದು ಎಕ್ಸಿಸ್ಟಿಂಗ್ ಇನ್ಫ್ರಾಸ್ಟ್ರಕ್ಚರನ್ನು ಉಪಯೋಗಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟರು.
ಆ್ಯಂಡ್ ಆಲ್ರೆಡಿ ಇದೆ ಇದು, ಅದನ್ನು ಎಕ್ಸ್ಪ್ಯಾಂಡ್ ಮಾಡ್ಕೋಬೇಕು.
ಇದೆ, ಎಕ್ಸ್ಪ್ಯಾಂಡ್ ಮಾಡಿಕೊಂಡು ಅವರ ಪರ್ವ್ಯೂನ ಜಾಸ್ತಿ ಮಾಡಿ ಇನ್ಕಲ್ಕೇಟ್. ಇದರಿಂದ ಏನಾಗುತ್ತೆ, ಸ್ಮಾಲ್ ಸ್ಮಾಲ್ ಪೀಪಲ್ಗಳಿಗೆ ಅವರು ಕೂಡ ಮೇನ್ ಫ್ರೇಮ್ ಬಿಸ್ನೆಸ್ ಬರೋದಕ್ಕೆ ತುಂಬ ಚೆನ್ನಾಗಿ ಉಪಯೋಗ ಆಗುತ್ತೆ.
ನನಗಿದು ಯಾಕೆ ಇಷ್ಟು ಡಿಸ್ಕಸ್ ಮಾಡ್ತಿದ್ದೀನಿ ಅಂದರೆ, ಪೋಸ್ಟ್ ಆಫೀಸ್ ಅಧೋಗತಿಗೆ ಹೋಯ್ತು, ಈ ಥರದ ಟಾಕ್ ಇತ್ತು.
ಎಸ್, ಇನ್ಮೇಲಿಂದ it can become a profit center. Actually post office ಅವರು, ಅಮೆಝಾನ್ ಅವರು ಪೋಸ್ಟ್ ಆಫೀಸ್ ಜೊತೆ ಟೈಅಪ್ ಮಾಡ್ಕೊಳಕ್ಕೆ ಬಂದರು. ಬಟ್ ಅವರು ಕೇಳಿದ ಬೆಲೆಗೆ ಪೋಸ್ಟ್ ಆಫೀಸ್ ಅವರು ಕೆಲಸ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಅವರು ಪ್ರೈವೇಟ್ ಪ್ಲೇಯರ್ಗಳದ್ದು ಅದು ಇದು ಅಂತ ಬಂತು. They were very aggressive. Western people ಅವ್ರು ಬರೋದು ಅವ್ರ ದುಡ್ಡು ಉಳ್ಸೋಕ್ಕೋಸ್ಕರ. ಆದರೆ ಈ ಜಾಗದಲ್ಲಿ ಇವರು ಅಷ್ಟು ಸ್ಟ್ರಾಂಗ್ ಇಲ್ಲ, ಮತ್ತೆ ಅಲ್ಲಿ ಬರೋ ಲಾಭಕ್ಕೆ ಇದಿರೋದಿಲ್ಲ. ಆದರೆ ಪೋಸ್ಟ್ ಆಫೀಸ್ನಲ್ಲಿ ನಮ್ಮದು ಎಕ್ಸಿಸ್ಟಿಂಗ್ ಇರೋದ್ರಿಂದ ನಮ್ಮ operating cost of operating that is very less. ಅದು ಒಳ್ಳೆ ಫೈನ್ ಮೂವ್. ಇದರಿಂದ ಏನಾಗುತ್ತೆ, ಅಲ್ಲಿರೋರು ಕೂಡ ಅವರ ಪ್ರಾಡಕ್ಟ್ಗಳನ್ನ ಮೈನ್ ಫ್ರೇಮಲ್ಲಿ ಮಾರ್ಬೋದು.
Super.
That's a very good idea.
ಹ್ಞೂ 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 ರೈಟ್ ಸರ್. ಇನ್ನು ಸರ್, ನಗರಗಳ ಅಭಿವೃದ್ಧಿ ವಿಚಾರಕ್ಕೆ ಅಂತ ಹೇಳಿ ಈಗ ಎಷ್ಟೋ ನಗರಗಳು ಬೆಳೆದಿಲ್ಲ, 1 ಲಕ್ಷ ಕೋಟಿ.
ಹಾಂ, ಎಷ್ಟು ದೊಡ್ಡ ಅಮೌಂಟು ಇದು.
ಹಾಂ,
ಏನಂದರೆ ಎಲ್ಲ ನಗರಗಳನ್ನಲ್ಲೂ ಇವಾಗ ದೊಡ್ಡ ಸಮಸ್ಯೆ ಆಗ್ತಿರೋದು ಟ್ರಾಫಿಕ್, ಮೂಲಭೂತ ಸೌಕರ್ಯಗಳು.
ಹೌದು.
ಈ ಮೂಲಭೂತ ಸೌಕರ್ಯ ಅಂದಾಗ ಇವರಿಗೆ ಡ್ರೈನೇಜು, ವಾಟ್ರು ಅವೆಲ್ಲ ಇವರೆಲ್ಲ ಕೈ ಬಿಟ್ಬಿಟ್ಟಿದ್ದಾರೆ. ನೀರೊಂದು ಇಟ್ಟುಕೊಂಡಿದ್ದಾರೆ, ಕರೆಂಟು ಮತ್ತು ಟ್ರಾಫಿಕ್.
ಹ್ಞೂ
ಇವಾಗ ನನಗೆ ಆಸೆ ಇರೋದೇನು ಅಂದರೆ, ಫೈನ್ ಪ್ರಿಂಟ್ ಇನ್ನೂ ನೋಡಿಲ್ಲ. ಫೈನ್ ಪ್ರಿಂಟ್ ನೋಡಿದಾಗ ಬೆಂಗಳೂರಿನಲ್ಲಿ ಎಲ್ಲೋ ಸಿಗೋ ಅವಕಾಶಗಳು ಇದೆ. ಯಾತಕ್ಕೆ ಅಂದರೆ ನನಗೆ ಇನ್ನೊಂದು ಬಿಹಾರ್ಗೇನೋ ಬಿಹಾರ್ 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 ಅಂತ ನಾಲ್ಕೈದು ಕಡೆ ಕೊಟ್ಟಿದ್ದಾರೆ.
ಹೌದು,
ಆದರೆ ಈ 1 ಲಕ್ಷ ಕೋಟಿಲಿ ಆಂಧ್ರ ಪ್ರದೇಶಕ್ಕೆ ಎಷ್ಟೋಗುತ್ತೆ ಅನ್ನೋದನ್ನು ನಾನು ನೋಡಬೇಕು.
ಕರೆಕ್ಟ್.
ಯಾಕೆಂದರೆ ಆಂಧ್ರ ಪ್ರದೇಶ ಹೆಸರು ಎಲ್ಲೂ ಬರಲಿಲ್ಲ. 100% ಆಂಧ್ರ ಪ್ರದೇಶಗೂ ಏನಾದ್ರು ಒಂದು ದೊಡ್ಡದನ್ನು ಕೊಟ್ಟೇ ಕೊಟ್ಟಿರ್ತಾರೆ. ಇದು ಪೊಲಿಟಿಕಲ್ ಡಿಸಿಷನ್ ಆಗಿರುತ್ತೆ. ನನಗೆ ತುಂಬ ಆಸೆ ಇರೋ, ಕುತೂಹಲ ಇರೋದೇನು ಅಂದರೆ, ಅದರಲ್ಲಿ ನಮ್ಮ ಕರ್ನಾಟಕಕ್ಕೆ ಏನಾದರೂ ಒಂದು 5,000 ಕೋಟಿನೋ 6,000 ಕೋಟಿನೋ ಬಂದಿರೋ ಚಾನ್ಸಸ್ ಇದೆ ಅಂತ ನನ್ನ ಅಭಿಪ್ರಾಯ ಮ್ಯಾಮ್.
ಹ್ಞೂ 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 ರೈಟ್ ಸರ್. ಇನ್ನು ಒಂದು ತೆರಿಗೆ ಅಂದಾಗ ಉದ್ಯೋಗಸ್ಥರಿಗೆ ಅದೊಂದು ಸ್ವಲ್ಪ ಕ್ಲಾರಿಟಿ ಕೊಡಿ ಅಂತ ಹೇಳಿ.
ಸಿ, ಇದು ಈ ತೆರಿಗೆ ಅನ್ನೋದು ನೀವು ಮತ್ತೆ ಗಮನಿಸಿರ್ಬೋದು, ಇದು ನ್ಯೂ ಟ್ಯಾಕ್ಸ್ ಸ್ಕೀಮಿಗೆ ಮಾತ್ರ ಕೊಟ್ಟಿರೋದು.
ಎಕ್ಸಾಕ್ಟ್ಲಿ ಸರ್, ಓಲ್ಡ್ ಸ್ಕೀಮಲ್ಲಿ ಇನ್ನೂ ಬಹಳಷ್ಟು ಮಂದಿ ಇದ್ದಾರೆ.
ಇದು ನ್ಯೂ ಓಲ್ಡ್ ಸ್ಕೀಮಲ್ಲಿ ಇರೋರು ಇದ್ದಾರೆ. See, first of all old scheme ಯಾರು ಇರ್ತಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಓಲ್ಡ್ ಸ್ಕೀಮಲ್ಲಿ ಸಿಕ್ಕಾಪಟ್ಟೆ ಇಂಡಸ್ಟ್ರಿಯಲಿಸ್ಟ್ಗಳು, ಇನ್ಕಮ್ ಫ್ರಮ್ ಅದರ್ ಸೋರ್ಸ್, ನಾಲ್ಕು ನಾಲ್ಕು ಐದೈದು ಬಿಸ್ನೆಸ್ಗಳು ನಡೆಸೋರು, ಎಂಟೆಂಟು ಬಿಸ್ನೆಸ್ಗಳು ನಡೆಸೋರು. ಇವ್ರೇನು ಮಾಡ್ತಾರೆ, ಈ ಬಿಸ್ನೆಸ್ನಲ್ಲಿ ನಂಗೆ 1000 ಕೋಟಿ ರೂಪಾಯಿ ಲಾಭ ಬಂತು, ಆದರೆ ಈ ನನ್ನ ಮೂರು ಬಿಸ್ನೆಸ್ನಲ್ಲಿ ನನಗೆ 300-300 ಕೋಟಿ ರೂಪಾಯಿ ಹೋಯ್ತು, ಆದ್ದರಿಂದ ನಂಗೆ ಬಂದಿರೋದು 100 ಕೋಟಿ ಆದಾಯ, ಅದರಲ್ಲಿ ಇದೋಯ್ತು ಅದೋಯ್ತು ಅಂತ ಹೇಳ್ಬಿಟ್ಟು 1 ರೂಪಾಯಿ ದುಡ್ಡೇ ಕಟ್ಟಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಥರದನ್ನು ತೋರಿಸ್ಕೊಳ್ಳೋಕ್ಕಿದ್ದಾಗ ಓಲ್ಡ್ ಸ್ಕೀಮ್ ಪ್ರಯೋಜನ ಆಗುತ್ತೆ, where you have multiple source of income that can be set off, ಅಲ್ಲಿ ಇಲ್ಲಿ ಸೆಟ್ ಆಫ್ ಮಾಡೋಕ್ಕೆ. ಅರೆ ನನ್ನ ನಿಮ್ಮಂಥ ಶ್ರೀಸಾಮಾನ್ಯರಿಗೆ ನಾವು ಸಂಬಳದಲ್ಲೇ ಇರೋದ್ರಿಂದ ಅದು ಒಂಥರ ತುಂಬ ಒಳ್ಳೆ ಬೆನಿಫಿಟ್ಟು.
ಹ್ಮ್ ಹ್ಮ್
ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅಪ್ ಟು 12 ಲಕ್ಷ ರೂಪಾಯಿ ಬಂದ್ಬಿಡ್ತು. ಮತ್ತೆ ನಾನು ನಿನ್ನೆ ಯಾರಿಗೋ ಹೇಳಿದ್ದೆ, ಇವತ್ತು ಬೆಳಗ್ಗೆನೂ ಹೇಳಿದ್ದೆ, ಹೊಸ ಟ್ಯಾಕ್ಸ್ ಸ್ಲ್ಯಾಬ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ 25%. ಇದನ್ನ ಒಂದು ನಿಮ್ಮ ಹತ್ರ ಮಾತಾಡ್ತಿದ್ದೆ, ಅದನ್ನು ಹೇಳ್ತೀನಿ. ಒಂದು ಸೂಕ್ಷ್ಮವಾಗಿದ್ರಲ್ಲಿಂದ ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂದರೆ, 25 ಲಕ್ಷ ರೂಪಾಯಿ ವರ್ಷಕ್ಕೆ ಸಂಪಾದನೆ ಮಾಡೋದು ಇನ್ಮೇಲಿಂದ ಸರ್ವೇ ಸಾಮಾನ್ಯ ಅಂತ ಬರ್ತಾ ಇದೆ.
ಹ್ಮ್ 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 ಆ ಮೆಸೇಜ್ ಹೋಯ್ತು ಈಗ.
ಇವ್ರೇನಂತಿದ್ದಾರೆ, ಆ ಮೆಸೇಜ್ ಹೋಯ್ತು, 12 ಲಕ್ಷ ರೂಪಾಯಿವರೆಗೂ ನೀವು ಬಂದಿದ್ದೆ, ನಿಮ್ಮ ದುಡ್ಡು ಅಲ್ವೇ ಅಲ್ಲ, 25 ಲಕ್ಷ ರೂಪಾಯಿ ಕೂಡ ಸರ್ವೇ ಸಾಮಾನ್ಯ. ಇನ್ನು ನನ್ನ ತಿಳಿದ ಮಟ್ಟಿಗೆ ಇನ್ನೊಂದು 5 ವರ್ಷ 10 ವರ್ಷದಲ್ಲಿ ಈ ಸ್ಲ್ಯಾಬು ತುಂಬ ಇಂಪಾರ್ಟೆಂಟ್ ಆಗುತ್ತೆ. 25 ಲಕ್ಷ ಅದಕ್ಕೆ ಅಂದರೆ ಒಬ್ಬ 25 ಲಕ್ಷದಲ್ಲಿರೋನಿಗೆ 1,10,000 ರೂಪಾಯಿ ವರ್ಷಕ್ಕೆ ಉಳಿಯುತ್ತೆ ಅಂತ ಹೇಳಿದ್ದಾರೆ NirmalaSitharaman. It's a direct one. ಯಾಕೆಂದರೆ ಇನ್ನೇನು ನಾನು ನೋಡಿ ಇದೇನು ಕೇಳೋಕ್ಕಾಗಲ್ಲ, HRA ಕೇಳೋಕ್ಕಾಗಲ್ಲ, ಹೌಸ್ ಲೋನ್ ಕೇಳೋಕ್ಕಾಗಲ್ಲ, ಏನು ಕೇಳೋಕ್ಕಾಗಲ್ಲ.
ಹೌದು.
ಇಂಥ ಪರಿಸ್ಥಿತಿನಲ್ಲಿ ನನಗೆ ಆಲ್ಮೋಸ್ಟ್ 9,000 ರೂಪಾಯಿ ತಿಂಗಳಿಗೆ ಉಳಿಯುತ್ತೆ.
ಹ್ಮ್ ಹ್ಮ್
9,000 ರೂಪಾಯಿ ಒಬ್ಬ ಶ್ರೀಸಾಮಾನ್ಯನ ಕೈಗೆ ದೊಡ್ಡ ದುಡ್ಡು.
I agree sir, I agree,
Almost ಒಂದು ಮನೆಯ ಬಾಡಿಗೆ ಬಂದ್ಬಿಡ್ತು, ಅಥವಾ ಮನೆ ಅಕ್ಕಿ ಬೇಳೆ ಸಾಮಾನು ಬಂದ್ಬಿಡ್ತು.
got it sir. ಈಗ ಹೌದು, ಈಗ ನನಗೆ ಇಲ್ಲೊಂದು ಸಂಶಯ ಏನು ಬಂತು ಅಂದರೆ, ಈಗ ಓಲ್ಡ್ ಸ್ಕೀಮಲ್ಲಿ ಬಹಳಷ್ಟು ಮಂದಿ ಇದ್ದಾರೆ, ಅದು ನಾನು ಎಂಪ್ಲಾಯ್ಮೆಂಟಲ್ಲೂ ತೊಗೊಳ್ತೀನಿ. ನೀವು ಇಂಡಸ್ಟ್ರಿದು ಹೇಳ್ತಾ ಇದ್ರಿ, ದೊಡ್ಡ ದೊಡ್ಡ ಉದ್ಯಮಿಗಳದ್ದು ಆಟೋಮೆಟಿಕ್ಕಾಗಿ ನ್ಯೂ ಸ್ಕೀಮ್ಗೆ ಜಂಪ್ ಆಗುತ್ತಾ ಅದು?
ಇಲ್ಲ, ಆಗಲ್ಲ.
ಅದನ್ನು ಆ ಡಿಸಿಷನ್ ಅವ್ರು ತಗೊಳಲ್ವಾ?
ಅದು ಆಪ್ಷನಲ್ ಇನ್ನೂ ಕೊಟ್ಟಿಲ್ಲ.
ಹಾಂ,
ಇನ್ನು ಇವರ ಮೂಲ ಉದ್ದೇಶ ಏನಿದೆ ಅಂದರೆ ಹಳೆ ಸ್ಕೀಮನ್ನು ಕಿತ್ತಾಕಬೇಕು ಅಂತ ಇದೆ.
ಇದೆಯಾ? ಇದೆ. ಹಾಂ
ಅದನ್ನು ಈಗಾಗಲೇ ಹೇಳಿಬಿಟ್ಟಿದ್ದಾರೆ, they will phase out it systematically.
ಹಾಂ ಹಾಂ
See, ಯಾವ ಥರ ಮಾಡ್ತಾರೆ ಅಂದರೆ ಜಾಸ್ತಿ ಜಾಸ್ತಿ ಜನ ಈ ಬ್ರ್ಯಾಕೆಟ್ಟಿಗೆ ಬರಬೇಕು, ಕೊನೆಗೊಂದು 5% ಅದರಲ್ಲಿ ಉಳ್ಕೋಬೇಕು, ಅವ್ರನ್ನ ಟಾರ್ಗೆಟ್ ಮಾಡಿ ಕೆತ್ತು ಬಿಡ್ತಾರೆ.
ಹ್ಞೂ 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 ಹ್ಞೂ
ಅದು ಈಗಲೇ ಯಾತಕ್ಕಿದು ನಡೀತಾ ಇದೆ ಓಲ್ಡ್ ಸ್ಕೀಮ್ ನ್ಯೂ ಸ್ಕೀಮ್ ಅಂತ ಹೇಳಿದರೆ, ಹಳೆ ಕಾಲದಲ್ಲಿ ನಾವು ಪ್ರತಿಯೊಂದು ಸೆಕ್ಟರ್ನು ಎನ್ಕರೇಜ್ ಮಾಡಬೇಕಿತ್ತು. ಮ್ಯೂಚುವಲ್ ಫಂಡ್ಗೆ ಹಾಕಿ, SIP ಹಾಕ್ರಿ, ಅಯ್ಯೋ ಹಾಕಿ ಹಾಕಿ ಅಂತ ಕೇಳಬೇಕಿತ್ತು.
ಹೌದೌದು,
ಇವತ್ತು ಆ ಅವಕಾಶ ಇಲ್ಲ. ಜನ ಇಲ್ಲಿ ಬ್ಯಾಂಕ್ಗಿಂತ ಅಲ್ಲಿ ಹಾಕಕ್ಕೆ ಇಷ್ಟಪಡ್ತಾ ಇದ್ದಾರೆ.
ಕರೆಕ್ಟ್.
ಸೊ ಇನ್ಮೇಲಿಂದ ಈ ತಲೆನೋವು ಬೇಡ, ಆಡಿಟರ್ ಮೋಸ ಮಾಡ್ತಾನೆ, ಆಡಿಟರ್ ಹತ್ರ ಹೋಯ್ತು ಅಂದ್ರೆ ಅವನು ಸಾರಿ, ಯಾವುದೇ ಒಂದು ಅವ್ರನ್ನ ಇಟ್ಕೊಂಡು ಅವ್ರೇನು ಹೇಳ್ತಾರೆ ಅಂದರೆ, ನಾನು ಇದು ಮಾಡ್ತೀನಿ, ಈ ಎಕ್ಸಾಮ್ ಕೇಳ್ತೀನಿ, ಆ ಎಕ್ಸಾಮ್ಷನ್ ಕೊಡ್ತೀನಿ ಅಂತೇಳಿ ನಿನಗೆ ಉಳಿಸ್ತೀನಿ ಅಂತಾರೆ.
ಪರ್ಸೆಂಟೇಜ್ ಇಟ್ಕೋತಾರೆ. ಹಾಂ, right
ಈ ತಾಪತ್ರಯಕ್ಕೆ ಹೋಗಬೇಡಿ. ನೀವು ಕ್ಲೀನಾಗಿ ಜೀವನ ಕಳ್ಕೊಂಡು ಹೋಗ್ರಿ.
right, very nice sir.
ಸರ್ಕಾರಕ್ಕೆ ಕೊಡಬೇಕಾಗಿರೋದು ಕೊಟ್ಬಿಡಿ, ನೀವು ಇಟ್ಕೊಳ್ಳೋದು ನೀವು ಇಟ್ಕೊಳ್ಳಿ ಅನ್ನೋ ಒಂದು ಪದ್ಧತಿಗೆ ಒಂದು ಸೊಸೈಟಿನ ಕರ್ಕೊಂಡು ಹೋಗ್ತಾ ಇದೆ.
ಹಾಂ ಹಾಂ,
This is simply called as clean tax system.
Right, ಮಾತಾಡ್ತೀನಿ ಸರ್. ನೋಡಿದ್ರಲ್ಲ, ಈ ಬಜೆಟನ್ನು ನಾವು ಯಾವ್ಯಾವ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ತಿದ್ದೀವಿ ಅಂತ ಹೇಳಿ. ಯಾಕಂದರೆ ಒಂದೊಂದು ಕ್ಷೇತ್ರವನ್ನು ಕೂಡ ನಿಮಗೆ ಬಿಡಿಸಿ ಹೇಳುವಂಥ ಪ್ರಯತ್ನ ಆಗ್ತಾ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.